ಧರ್ಮಸ್ಥಳದಲ್ಲಿ ಹೂತಿಡಲಾಗಿದೆ ಎನ್ನಲಾದ ಶವಗಳ ಬಗ್ಗೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ಪಂಚಾಯಿತಿ ವತಿಯಿಂದ ಹೂತ ಶವಗಳನ್ನೇ ಈ ಮಾಸ್ಕ್ ಮ್ಯಾನ್ ಅಂದ್ರೆ ಈತನೇ ಹೂತಿರ್ತಕ್ಕಂಥ ಶವಗಳನ್ನೇ ಆತ ತೋರಿಸ್ತಾ ಇದ್ದಾನೆ ಇವಾಗ ಅಂತ ಜನ ಕಿಡಿಕಾರ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ಜನ ಕಿಡಿಕಾರ್ತಾ ಇದ್ದಾರೆ.
ಮಾಸ್ಕ್ ಮ್ಯಾನ್ ವಿರುದ್ಧ ಸಿಡಿದ ಧರ್ಮಸ್ಥಳ ಜನ. ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು ಅಂತ ಗ್ರಾಮ ಅಸಮಾಧಾನ. ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ ಶವ ಹೂಳಲಾಗಿದೆ ಅಂತ ಆರೋಪ ಮಾಡಿ SIT ವಿಚಾರಣೆಯನ್ನ ಎದುರಿಸಿ 13 ಸ್ಥಳಗಳನ್ನು ಗುರುತಿಸಿ 6ನೇ ಸ್ಪಾಟ್ ಅಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕ ಬಳಿಕ ನಿಟ್ಟುಸಿರು ಬಿಟ್ಟ ಮುಸುಕುದಾರಿ ವಿರುದ್ಧ ಧರ್ಮಸ್ಥಳದ ಜನ ಕೆಂಡಕಾರ್ತಾ ಇದ್ದಾರೆ. ಮೃತರ ಚಿನ್ನವನ್ನು ಉಜಿರೆಯಲ್ಲಿ ಮಾರುತ್ತಿದ್ದ.
ಸರ್, ಮುಸುಕುದಾರಿ, ನಾನು ಕೊಳ್ಳೆಗಾಲದವನು. ಒಂದು ವೇಳೆ ನಾನು ಯೋಚನೆ ಮಾಡಿದ ಮುಸುಕುದಾರಿ ಆಗಿದ್ರೆ ಅವನಿಗೆ ನೀರಲ್ಲಿ 1 ಗಂಟೆ ಕೂತ್ಕೊಳ್ಳುವಂತ ಕೆಪಾಸಿಟಿ ಇರೋವನು ಅವನು. ನಿಮ್ಮ ಚಾನೆಲ್ ಅಲ್ಲಿ ಕೆಲವರು ಬೇರೆ ಬೇರೆ ಚಾನೆಲ್ ಅಲ್ಲಿ ಹೇಳ್ತಾರೆ ಅವನು 4 ಹೆಣವನ್ನು ಎತ್ಕೊಂಡು ಹೋಗುವವನಂತ ಕೆಪಾಸಿಟಿ ಅವನಿಗೆ ಅಂತ. ಅದೇ ಇವನು ನೀರೊಳಗೇನು 1 ಗಂಟೆ ನಿಂತ್ಕೊಳ್ಳುವಂತ ಕೆಪಾಸಿಟಿ ಇದೆ. ಕೆಲವು ಭಕ್ತರದ್ದು ಒಳಗೆ ನೀರೊಳಗೆ ಇದ್ದು ಭಕ್ತರು ಸಾಯುವಾಗ ಕೆಲವು ಅನ್ಎಕ್ಸ್ಪೆಕ್ಟೆಡ್ ಸಾಯ್ತಾರೆ, ಕೆಲವರು ನೀರಲ್ಲಿ ಬಿದ್ದು, ಕೆಲವರು ಸುಸೈಡ್ ಮಾಡ್ಬೇಕಂತ ಸಾಯ್ತಾರೆ. ಅದರ ಒಳಗೆ ಅವನು ಕೈಯಲ್ಲಿರುವ ಉಂಗುರವನ್ನೆಲ್ಲ ತೆಗೆದು, ಚಿನ್ನ ಎಲ್ಲ ತೆಗೆದು ಚಡ್ಡಿ ಒಳಗೆ ಹಾಕೊಂಡು ಅವನನ್ನು ಕರೆಕ್ಟ್ ನಾನು ಯೋಚನೆ ಮಾಡಿದ ವ್ಯಕ್ತಿ ಅವನೇ ಆಗಿದ್ರೆ ಅವನನ್ನು ವಿಚಾರಣೆ ಮಾಡಿದ್ರೆ ಉಜಿರೆಯಲ್ಲಿ ಯಾವೆಲ್ಲ ಜ್ಯುವೆಲರ್ಸ್ಗೆಲ್ಲ ಕೊಟ್ಟಿದ್ದಾನೆ ಅಂತ ಕರೆಕ್ಟ್ 100% ಗೊತ್ತಾಗಿರುತ್ತೆ.
ಕೊಲೆಯನ್ನು ಮುಚ್ಚಿ ಹಾಕಿದ್ದು ಇದೇ ಮುಸುಕುಧಾರಿ.
ಹುಡುಗ ಇದಾರಲ್ಲ ಅವರು ಈ ವಿಠಲ್ ಗೌಡ ಅಂತನವ್ರು ನೇತ್ರಾವತಿಯಲ್ಲಿ ಒಂದು ಹೋಟ್ಲ್ ಇತ್ತು ಅವ್ರದ್ದು. ಆ ಹೋಟ್ಲಲ್ಲಿ ಒಬ್ಬ ಕೇರಳದ ವ್ಯಕ್ತಿಯನ್ನು ಏನೋ ಒಂದು ವಿಚಾರಕ್ಕೆ ಚೌಕಾಸಿಯಾಗಿ ಮರ್ಡರ್ ಆಯ್ತು. ಮರ್ಡರ್ ಆಗಿದ್ದು ನಾನು ಯೋಚನೆ ಮಾಡಿದವನೇ ಕೊಳ್ಳೆಗಾಲದವನೇ ಹೂತಾಕಿದ್ದಂತ ಎಲ್ರು ತುಂಬಾ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಎಲ್ಲರಿಗೂ ಸ್ಪ್ರೆಡ್ ಆಯ್ತು ಅಂತ ಆ ಹೆಣವನ್ನು ಪುನಃ ಅಲ್ಲಿಂದ ಡಿಸ್ಪ್ಲೇಟ್ ಮಾಡಿದ್ದಾರೆ ಅಂತ ಹೋಟ್ಲ್ ಹಿಂದ್ಗಡೆನೆ.
ತೇಲಿ ಬಂದ ಶವಗಳನ್ನು ದಫನ್ ಮಾಡುತ್ತಿದ್ದರು.
ನದಿಯಲ್ಲಿ ಕಾಯಿದು ಏಲ ಮಾಡ್ತಾರೆ, ಅದು ನಮ್ಗೆ ಆಗಿತ್ತು. 3 ವರ್ಷ ನಮ್ಗೆ ಆಗಿತ್ತು. ನಮ್ಗೆ ಆ ಟೈಮಲ್ಲಿ ಕೆಲವು ಬಾಡಿಗಳು ಸಿಗ್ತದೆ. ಸಿಗುವಾಗ ಹೇಗೆ ಅಂತ ಹೇಳಿದ್ರೆ ನಾವು ಹೋಗಿ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಎನ್ಕ್ವೈರಿ ಆಫೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ. ಇನ್ಫಾರ್ಮ್ ಮಾಡುವಾಗ ಅವರು ಪೊಲೀಸನವ್ರನ್ನ ಕರೆಸಿ ಅದನ್ನ ಹೇಗೆ ಅಂತ ಅದು ಸ್ಮೆಲ್ ಬರ್ತಾ ಇರುತ್ತೆ, ನಾವು ಅದು ಹತ್ರಕ್ಕೂ ಹೋಗಕ್ಕಾಗಲ್ಲ. ಅವ್ರೇನ್ ಮಾಡ್ತಾರೆ, ಅದನ್ನಲ್ಲೇ ದಫನ್ ಮಾಡ್ತಾರೆ, ಮಹಾಜರ್ ಮಾಡಿ ಅದನ್ನ ದಫನ್ ಮಾಡಿರ್ತಾರೆ. ಹಾಗಂತೇಳಿ ನಮ್ಗೆ ಇವಾಗ ಇವತ್ತು ಸಿಕ್ಕಿರೋ ಮೂಳೆಗಳು ದೊಡ್ಡ ವಿಷಯ ಅಂತ ಅನಿಸುದು.
ಕಳೇಬರ ದಫನ್ ಬಗ್ಗೆ ಎಲ್ಲವೂ ತನಿಖೆ ಆಗಲಿ.
ಈಗ ಉತ್ಖನನವಾದದಲ್ಲಿ ಏನು ಸಿಕ್ಕಿದೆ, ಆ ಸಿಕ್ಕಿದಂತ ಕಳೇಬರದ DNA ಮತ್ತು ನಮ್ಮಲ್ಲಿರುವಂತಹ UDR ಸಂಖ್ಯೆಯ DNAಗಳು ಮ್ಯಾಚ್ ಆದಾಗ ನಮ್ಮ ದಾಖಲೆ ಮತ್ತು ಅದು ಅಧಿಕೃತವಾಗಿ ದಫನವಾಗಿರುವಂತಹ ಒಂದು ಏನು ಶವ ಅಂತ ಹೇಳುವಂಥದ್ದು ಆಗ್ತದೆ, ತನಿಖೆಯ ಮೂಲಕ ಆಗ್ತದೆ.
ಧರ್ಮಸ್ಥಳದಲ್ಲಿ ಸಿಕ್ಕಿರುವ ಮೂಳೆಗಳ FSL ವರದಿ ಬರಬೇಕು. ಆಗ ಮೃತ ವ್ಯಕ್ತಿಯನ್ನ ಪಂಚಾಯಿತಿ ವತಿಯಿಂದ ಹೂಡಲಾಗಿತ್ತಾ ಇಲ್ಲವೇ ನಿಗೂಢ ವ್ಯಕ್ತಿ ಹೇಳಿದಂತೆ ಸಾವು ಸಂಭವಿಸಿತ್ತಾ ಅಂತ ತನಿಖೆ ಆರಂಭ ಆಗಲಿದೆ. Bureau report, Republic Kannada.
ಧರ್ಮಸ್ಥಳದಲ್ಲಿ ಹೂತಿಡಲಾಗಿದೆ ಎನ್ನಲಾದ ಶವಗಳ ಬಗ್ಗೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ಪಂಚಾಯ್ತಿ ವತಿಯಿಂದ ಹೂತ ಶವಗಳನ್ನೇ ಈ ಮಾಸ್ಕ್ ಮ್ಯಾನ್ ಅಂದ್ರೆ ಈತನೇ ಹೂತಿರ್ತಕ್ಕಂಥ ಶವಗಳನ್ನೇ ಆತ ತೋರಿಸ್ತಾ ಇದ್ದಾನೆ ಇವಾಗ ಅಂತ ಜನ ಕಿಡಿಕಾರ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ಜನ ಕಿಡಿಕಾರ್ತಾ ಇದ್ದಾರೆ.
ಮಾಸ್ಕ್ ಮ್ಯಾನ್ ವಿರುದ್ಧ ಸಿಡಿದ ಧರ್ಮಸ್ಥಳ ಜನ. ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು ಅಂತ ಗ್ರಾಮ ಅಸಮಾಧಾನ. ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ ಶವ ಹೂಳಲಾಗಿದೆ ಅಂತ ಆರೋಪ ಮಾಡಿ SIT ವಿಚಾರಣೆಯನ್ನ ಎದುರಿಸಿ 13 ಸ್ಥಳಗಳನ್ನು ಗುರುತಿಸಿ 6ನೇ ಸ್ಪಾಟ್ ಅಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕ ಬಳಿಕ ನಿಟ್ಟುಸಿರು ಬಿಟ್ಟ ಮುಸುಕುದಾರಿ ವಿರುದ್ಧ ಧರ್ಮಸ್ಥಳದ ಜನ ಕೆಂಡಕಾರ್ತಾ ಇದ್ದಾರೆ. ಮೃತರ ಚಿನ್ನವನ್ನು ಉಜಿರೆಯಲ್ಲಿ ಮಾರುತ್ತಿದ್ದ.
ಸರ್, ಮುಸುಕುದಾರಿ ನಾನು ಕೊಳ್ಳೆಗಾಲದವನು. ಒಂದು ವೇಳೆ ನಾನು ಯೋಚನೆ ಮಾಡಿದ ಮುಸುಕುದಾರಿ ಆಗಿದ್ರೆ ಅವನಿಗೆ ನೀರಲ್ಲಿ 1 ಗಂಟೆ ಕೂತ್ಕೊಳ್ಳುವಂತ ಕೆಪಾಸಿಟಿ ಇರೋವನು ಅವನು. ನಿಮ್ಮ ಚಾನೆಲ್ ಅಲ್ಲಿ ಕೆಲವರು ಬೇರೆ ಬೇರೆ ಚಾನೆಲ್ ಅಲ್ಲಿ ಹೇಳ್ತಾರೆ ಅವನು 4 ಹೆಣವನ್ನು ಎತ್ಕೊಂಡು ಹೋಗುವವನಂತ ಕೆಪಾಸಿಟಿ ಅವನಿಗೆ ಅಂತ. ಅದೇ ಇವನು ನೀರೊಳಗೇನು 1 ಗಂಟೆ ನಿಂತ್ಕೊಳ್ಳುವಂತ ಕೆಪಾಸಿಟಿ ಇದೆ. ಕೆಲವು ಭಕ್ತರದ್ದು ಒಳಗೆ ನೀರೊಳಗೆ ಇದ್ದು ಭಕ್ತರು ಸಾಯುವಾಗ ಕೆಲವು ಅನ್ಎಕ್ಸ್ಪೆಕ್ಟೆಡ್ ಸಾಯ್ತಾರೆ, ಕೆಲವರು ನೀರಲ್ಲಿ ಬಿದ್ದು, ಕೆಲವರು ಸುಸೈಡ್ ಮಾಡ್ಬೇಕಂತ ಸಾಯ್ತಾರೆ. ಆದ್ರೆ ಒಳಗೆ ಅವನು ಕೈಯಲ್ಲಿರುವ ಉಂಗುರವನ್ನೆಲ್ಲ ತೆಗೆದು, ಚಿನ್ನ ಎಲ್ಲ ತೆಗೆದು ಚಡ್ಡಿ ಒಳಗೆ ಹಾಕೊಂಡು ಅವನನ್ನು ಕರೆಕ್ಟ್ ನಾನು ಯೋಚನೆ ಮಾಡಿದ ವ್ಯಕ್ತಿ ಅವನೇ ಆಗಿದ್ರೆ ಅವನನ್ನು ವಿಚಾರಣೆ ಮಾಡಿದ್ರೆ ಉಜಿರೆಯಲ್ಲಿ ಯಾವೆಲ್ಲ ಜ್ಯುವೆಲರ್ಸ್ಗೆಲ್ಲ ಕೊಟ್ಟಿದ್ದಾನೆ ಅಂತ ಕರೆಕ್ಟ್ 100% ಗೊತ್ತಾಗಿರುತ್ತೆ.
ಕೊಲೆಯನ್ನು ಮುಚ್ಚಿ ಹಾಕಿದ್ದು ಇದೇ ಮುಸುಕುಧಾರಿ.
ಹುಡುಗ ಇದಾರಲ್ಲ ಅವರು ಈ ವಿಠಲ್ ಗೌಡ ಅಂತನವ್ರ ನೇತ್ರಾವತಿಯಲ್ಲಿ ಒಂದು ಹೋಟ್ಲ್ ಇತ್ತು ಅವ್ರದ್ದು. ಆ ಹೋಟ್ಲಲ್ಲಿ ಒಬ್ಬ ಕೇರಳದ ವ್ಯಕ್ತಿಯನ್ನು ಏನೋ ಒಂದು ವಿಚಾರಕ್ಕೆ ಚೌಕಾಸಿಯಾಗಿ ಮರ್ಡರ್ ಆಯ್ತು. ಮರ್ಡರ್ ಆಗಿದ್ದು ನಾನು ಯೋಚನೆ ಮಾಡಿದವನೇ ಕೊಳ್ಳೆಗಾಲದವನೇ ಊತ ಹಾಕಿದ್ದಂತ ಎಲ್ಲರೂ ತುಂಬಾ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಎಲ್ಲರಿಗೂ ಸ್ಪ್ರೆಡ್ ಆಯ್ತು ಅಂತ ಆ ಹೆಣವನ್ನು ಪುನಃ ಅಲ್ಲಿಂದ ಡಿಸ್ಪ್ರೆಡ್ ಮಾಡಿದ್ದಾರೆ ಅಂತ ಹೋಟ್ಲ್ ಹಿಂದ್ಗಡೆನೆ.
ತೇಲಿ ಬಂದ ಶವಗಳನ್ನು ದಫನ್ ಮಾಡುತ್ತಿದ್ದರು.
ನದಿಯಲ್ಲಿ ಕಾಯಿದು ಏಲ ಮಾಡ್ತಾರೆ, ಅದು ನಮ್ಗೆ ಆಗಿತ್ತು. 3 ವರ್ಷ ನಮ್ಗೆ ಆಗಿತ್ತು. ನಮ್ಗೆ ಆ ಟೈಮಲ್ಲಿ ಕೆಲವು ಬಾಡಿಗಳು ಸಿಗ್ತದೆ. ಸಿಗುವಾಗ ಹೇಗೆ ಅಂತ ಹೇಳಿದ್ರೆ ನಾವು ಹೋಗಿ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಎನ್ಕ್ವೈರಿ ಆಫೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ. ಇನ್ಫಾರ್ಮ್ ಮಾಡುವಾಗ ಅವರು ಪೊಲೀಸನವ್ರನ್ನ ಕರೆಸಿ ಅದನ್ನ ಹೇಗೆ ಅಂತ ಅದು ಸ್ಮೆಲ್ ಬರ್ತಾ ಇರುತ್ತೆ, ನಾವು ಅದು ಹತ್ರಕ್ಕೂ ಹೋಗಕ್ಕಾಗಲ್ಲ. ಅವ್ರೇನ್ ಮಾಡ್ತಾರೆ, ಅದನ್ನಲ್ಲೇ ದಫನ್ ಮಾಡ್ತಾರೆ, ಮಹಾಜರ್ ಮಾಡಿ ಅದನ್ನ ದಫನ್ ಮಾಡಿರ್ತಾರೆ. ಹಾಗಂತೇಳಿ ನಮ್ಗೆ ಇವಾಗ ಇವತ್ತು ಸಿಕ್ಕಿರೋ ಮೂಳೆಗಳು ದೊಡ್ಡ ವಿಷಯ ಅಂತ ಅನಿಸುದು.
ಕಳೇಬರ ದಫನ್ ಬಗ್ಗೆ ಎಲ್ಲವೂ ತನಿಖೆ ಆಗಲಿ.
ಈಗ ಉತ್ಖನನವಾದದಲ್ಲಿ ಏನು ಸಿಕ್ಕಿದೆ, ಆ ಸಿಕ್ಕಿದಂತ ಕಳೇಬರದ DNA ಮತ್ತು ನಮ್ಮಲ್ಲಿರುವಂತಹ UDR ಸಂಖ್ಯೆಯ DNAಗಳು ಮ್ಯಾಚ್ ಆದಾಗ ನಮ್ಮ ದಾಖಲೆ ಮತ್ತು ಅದು ಅಧಿಕೃತವಾಗಿ ದಫನವಾಗಿರುವಂತಹ ಒಂದು ಏನು ಶವ ಅಂತ ಹೇಳುವಂಥದ್ದು ಆಗ್ತದೆ, ತನಿಖೆಯ ಮೂಲಕ ಆಗ್ತದೆ.
ಧರ್ಮಸ್ಥಳದಲ್ಲಿ ಸಿಕ್ಕಿರುವ ಮೂಳೆಗಳ FSL ವರದಿ ಬರಬೇಕು. ಆಗ ಮೃತ ವ್ಯಕ್ತಿಯನ್ನ ಪಂಚಾಯಿತಿ ವತಿಯಿಂದ ಹೂಡಲಾಗುತ್ತಾ ಇಲ್ಲವೇ ನಿಗೂಢ ವ್ಯಕ್ತಿ ಹೇಳಿದಂತೆ ಸಾವು ಸಂಭವಿಸಿತ್ತಾ ಅಂತ ತನಿಖೆ ಆರಂಭ ಆಗಲಿದೆ. Bureau report, Republic Kannada.
ಧರ್ಮಸ್ಥಳದಲ್ಲಿ ಹೂತಿಡಲಾಗಿದೆ ಎನ್ನಲಾದ ಶವಗಳ ಬಗ್ಗೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಇದರ ಮಧ್ಯೆ ಪಂಚಾಯ್ತಿ ವತಿಯಿಂದ ಹೂತ ಶವಗಳನ್ನೇ ಈ ಮಾಸ್ಕ್ ಮ್ಯಾನ್ ಅಂದ್ರೆ ಈತನೇ ಹೂತಿರ್ತಕ್ಕಂಥ ಶವಗಳನ್ನೇ ಆತ ತೋರಿಸ್ತಾ ಇದ್ದಾನೆ ಇವಾಗ ಅಂತ ಜನ ಕಿಡಿಕಾರ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ಜನ ಕಿಡಿಕಾರ್ತಾ ಇದ್ದಾರೆ.
ಮಾಸ್ಕ್ ಮ್ಯಾನ್ ವಿರುದ್ಧ ಸಿಡಿದ ಧರ್ಮಸ್ಥಳ ಜನ. ಹೇಳಿದ್ದೆಲ್ಲ ಸುಳ್ಳೇ ಸುಳ್ಳು ಅಂತ ಗ್ರಾಮ ಅಸಮಾಧಾನ. ಧರ್ಮಸ್ಥಳದಲ್ಲಿ ಎಲ್ಲೆಲ್ಲಿ ಶವ ಹೂಳಲಾಗಿದೆ ಅಂತ ಆರೋಪ ಮಾಡಿ SIT ವಿಚಾರಣೆಯನ್ನ ಎದುರಿಸಿ 13 ಸ್ಥಳಗಳನ್ನು ಗುರುತಿಸಿ 6ನೇ ಸ್ಪಾಟ್ ಅಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕ ಬಳಿಕ ನಿಟ್ಟುಸಿರು ಬಿಟ್ಟ ಮುಸುಕುದಾರಿ ವಿರುದ್ಧ ಧರ್ಮಸ್ಥಳದ ಜನ ಕೆಂಡಕಾರ್ತಾ ಇದ್ದಾರೆ. ಮೃತರ ಚಿನ್ನವನ್ನು ಉಜಿರೆಯಲ್ಲಿ ಮಾರುತ್ತಿದ್ದ.
ಸರ್, ಮುಸುಕುದಾರಿ ನಾನು ಕೊಳ್ಳೆಗಾಲದವನು. ಒಂದು ವೇಳೆ ನಾನು ಯೋಚನೆ ಮಾಡಿದ ಮುಸುಕುದಾರಿ ಆಗಿದ್ರೆ ಅವನಿಗೆ ನೀರಲ್ಲಿ 1 ಗಂಟೆ ಕೂತ್ಕೊಳ್ಳುವಂತ ಕೆಪಾಸಿಟಿ ಇರೋವನು ಅವನು. ನಿಮ್ಮ ಚಾನೆಲ್ ಅಲ್ಲಿ ಕೆಲವರು ಬೇರೆ ಬೇರೆ ಚಾನೆಲ್ ಅಲ್ಲಿ ಹೇಳ್ತಾರೆ ಅವನು 4 ಹೆಣವನ್ನು ಎತ್ಕೊಂಡು ಹೋಗುವವನಂತ ಕೆಪಾಸಿಟಿ ಅವನಿಗೆ ಅಂತ. ಆದ್ರೆ ಇವನು ನೀರೊಳಗೇನು 1 ಗಂಟೆ ನಿಂತ್ಕೊಳ್ಳುವಂತ ಕೆಪಾಸಿಟಿ ಇದೆ. ಕೆಲವು ಭಕ್ತರದ್ದು ಒಳಗೆ ನೀರೊಳಗೆ ಇದ್ದು ಭಕ್ತರು ಸಾಯುವಾಗ ಕೆಲವು ಅನ್ಎಕ್ಸ್ಪೆಕ್ಟೆಡ್ ಸಾಯ್ತಾರೆ, ಕೆಲವರು ನೀರಲ್ಲಿ ಬಿದ್ದು, ಕೆಲವರು ಸುಸೈಡ್ ಮಾಡ್ಬೇಕಂತ ಸಾಯ್ತಾರೆ. ಆದ್ರೆ ಒಳಗೆ ಅವನು ಕೈಯಲ್ಲಿರುವ ಉಂಗುರವನ್ನೆಲ್ಲ ತೆಗೆದು, ಚಿನ್ನ ಎಲ್ಲ ತೆಗೆದು ಚಡ್ಡಿ ಒಳಗೆ ಹಾಕೊಂಡು ಅವನನ್ನು ಕರೆಕ್ಟ್ ನಾನು ಯೋಚನೆ ಮಾಡಿದ ವ್ಯಕ್ತಿ ಅವನೇ ಆಗಿದ್ರೆ ಅವನನ್ನು ವಿಚಾರಣೆ ಮಾಡಿದ್ರೆ ಉಜಿರೆಯಲ್ಲಿ ಯಾವೆಲ್ಲ ಜ್ಯುವೆಲರ್ಸ್ಗೆಲ್ಲ ಕೊಟ್ಟಿದ್ದಾನೆ ಅಂತ ಕರೆಕ್ಟ್ 100% ಗೊತ್ತಾಗಿರುತ್ತೆ.
ಕೊಲೆಯನ್ನು ಮುಚ್ಚಿ ಹಾಕಿದ್ದು ಇದೇ ಮುಸುಕುಧಾರಿ.
ಹುಡುಗ ಇದಾರಲ್ಲ ಅವರು ಈ ವಿಠಲ್ ಗೌಡ ಅಂತನವ್ರು ನೇತ್ರಾವತಿಯಲ್ಲಿ ಒಂದು ಹೋಟ್ಲ್ ಇತ್ತು ಅವ್ರದ್ದು. ಆ ಹೋಟ್ಲಲ್ಲಿ ಒಬ್ಬ ಕೇರಳದ ವ್ಯಕ್ತಿಯನ್ನು ಏನೋ ಒಂದು ವಿಚಾರಕ್ಕೆ ಚೌಕಾಸಿಯಾಗಿ ಮರ್ಡರ್ ಆಯ್ತು. ಮರ್ಡರ್ ಆಗಿದ್ದು ನಾನು ಯೋಚನೆ ಮಾಡಿದವನೇ ಕೊಳ್ಳೆಗಾಲದವನೇ ಹೂತಾಕಿದ್ದಂತ ಎಲ್ಲರೂ ತುಂಬಾ ಜನ ಮಾತಾಡ್ಕೊಂತ ಇದ್ದಾರೆ. ಆಮೇಲೆ ಆ ಎಲ್ಲರಿಗೂ ಸ್ಪ್ರೆಡ್ ಆಯ್ತು ಅಂತ ಆ ಹೆಣವನ್ನು ಪುನಃ ಅಲ್ಲಿಂದ ಡಿಸ್ಪ್ಯಾಚ್ ಮಾಡಿದ್ದಾರೆ ಅಂತ ಹೋಟ್ಲ್ ಹಿಂದ್ಗಡೆನೆ.
ತೇಲಿ ಬಂದ ಶವಗಳನ್ನು ದಫನ್ ಮಾಡುತ್ತಿದ್ದರು.
ನದಿಯಲ್ಲಿ ಕಾಯಿದು ಏಲಂ ಮಾಡ್ತಾರೆ, ಅದು ನಮ್ಗೆ ಆಗಿತ್ತು. 3 ವರ್ಷ ನಮ್ಗೆ ಆಗಿತ್ತು. ನಮ್ಗೆ ಆ ಟೈಮಲ್ಲಿ ಕೆಲವು ಬಾಡಿಗಳು ಸಿಗ್ತದೆ. ಸಿಗುವಾಗ ಹೇಗೆ ಅಂತ ಹೇಳಿದ್ರೆ ನಾವು ಹೋಗಿ ಅಲ್ಲಿ ಇನ್ಫಾರ್ಮ್ ಮಾಡ್ತೀವಿ, ಎನ್ಕ್ವೈರಿ ಆಫೀಸ್ಗೆ ಇನ್ಫಾರ್ಮ್ ಮಾಡ್ತೀವಿ. ಇನ್ಫಾರ್ಮ್ ಮಾಡುವಾಗ ಅವರು ಪೊಲೀಸನವ್ರನ್ನ ಕರೆಸಿ ಅದನ್ನ ಹೇಗೆ ಅಂತ ಅದು ಸ್ಮೆಲ್ ಬರ್ತಾ ಇರುತ್ತೆ, ನಾವು ಅದು ಹತ್ರಕ್ಕೂ ಹೋಗಕ್ಕಾಗಲ್ಲ. ಅವ್ರೇನ್ ಮಾಡ್ತಾರೆ, ಅದನ್ನಲ್ಲೇ ದಫನ್ ಮಾಡ್ತಾರೆ, ಮಹಾಜರ್ ಮಾಡಿ ಅದನ್ನ ದಫನ್ ಮಾಡಿರ್ತಾರೆ. ಹಾಗಂತೇಳಿ ನಮ್ಗೆ ಇವಾಗ ಇವತ್ತು ಸಿಕ್ಕಿರೋ ಮೂಳೆಗಳು.